ಸೀತಾ, ಅತ್ತೆ ಏನು ಹೇಳಿ? ಅದೇ ಏನು ಮಾಡ್ತಿದ್ದಿ ನೀನು? ಅದೇ ಕಣತ್ತೆ, ಮನೆ ಹಸು ಧೂಳಾಗಿತ್ತು, ಅದು ಒರ್ಸದ ಅಂತ. ಅದಾದ್ಮೇಲೆ ಒರ್ಸ್ಕೊಂಡ್ರಾಯ್ತು. ಹೋಗು, ರೆಡಿ ಆಗ್ಬಿಟ್ಟು ರವಿ ನೀನು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡಿ ಹೋಗಿ. ಆ, ಬಂದಾಗ್ಲಿಂದ ದೇವಸ್ಥಾನಕ್ಕೆ ಹೋಗಿಲ್ಲ, ಮದುವೆ ಆದಾಗ್ಲಿಂದವ. ಇನ್ನು ಏನು ಮಾಡ್ತಿದ್ದೀರಿ? ನಾನೇ ಹೇಳಲ್ಲ ಅನ್ಕೊಂಡೆ, ಮರ್ತೇ ಬಿಟ್ಟಿದ್ದೆ. ಅವನು ಬಂದು ಬೈದ್ಬಿಟ್ಟಾಯ್ತು, ದೇವಸ್ಥಾನಕ್ಕೆ ಕಳಿಸ್ತಾನೆ ಏನು ಮಾಡ್ತಿದ್ದೀ ಅಂತ. ಸರಿ ಹೋಗಿ ರೆಡಿ ಆಗೋಗು, ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡಿರಂತೆ. ನೀವು? ಏ ನಾನೇನಕ್ಕೆ ಬರೋಣ, ನೀನು ರವಿ ಇಬ್ರು ಹೋಗಿದ್ದು ಬನ್ನಿ. ಹ್ಞೂ ಸರಿ ಕಣತ್ತೆ. ಲೇಟ್ ಮಾಡಕ್ಕೆ ಹೋಗ್ಬೇಡ, ಜಲ್ದಿ ರೆಡಿ ಆಗ್ಬಿಡು. ಬಾಕ್ಲು ಹಚ್ಬಿಡ್ತಾರೆ. ಆಮೇಲೆ ಅವರು ಹೆಂಗ್ ಜನ ಹೆಂಗ್ ಬರ್ತಾರೆ ಹಂಗೆ ಬಾಕ್ಲು ತೆಗೆದು ದೇವಸ್ಥಾನದ. ಆ, ಜನ ಎಲ್ಲ ಹೋದ್ಮೇಲೆ ಬಾಕಿ ಹಚ್ಬಿಡ್ತಾರೆ, ಆಯ್ತಾ? ಹ್ಞೂ ಸರಿ ಕಣತ್ತೆ. ಸರಿ ಹೋಗು, ಜಲ್ದಿ ರೆಡಿ ಆಗು. ರವಿಗೂ ಹೇಳ್ತೀನಿ, ಇಬ್ರು ಹೋಗಿದ್ದು ಬರೀವ್ರಂತೆ. ಹ್ಞೂ ಸರಿ ಅತ್ತೆ.
ಅವ್ವ ಹೇಳವ್ವ.
ಅದೇ ಕಣ್ರವಿ, ಆ, ದೇವಸ್ಥಾನಕ್ಕೆ ಹೋಗ್ನಿಲ್ವಲ್ಲ ನೀವು? ಏನೋ ಮದುವೆ ಆಗ್ಬಿಟ್ಟು ಬಂದವರು, ಇನ್ನು ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಏನೂ ಇಲ್ಲ. ಅವ್ವ ಬೇರೆ ಬೈತಾ ಕೂತದೆ, ದೇವಸ್ಥಾನ ಕಳಿಸ್ತಾನೆ ನೀನು ಏನು ಮಾಡ್ತಿದ್ದೀ ಅಂತ. ಹೋಗು ನೀನುವೇ ಸೀತನುವೇ ಆ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ಹೇಳಿನಿ ಸೀತಂಗೆ, ಅವಳು ರೆಡಿ ಆಯ್ತದಳೇನೋ. ನೀನು ಹೋಗ್ಬಿಟ್ಟು ನೀರು ಈ ಕಡೆ ರೆಡಿ ಆಗ್ಬಿಟ್ಟು ಆ, ಬೈಲಿ ತಟ ತಟ್ಟನೆ ಲೇಟ್ ಮಾಡಕ್ಕೆ ಹೋಗ್ಬೇಡ, ಜಲ್ದಿ ಬೈಲಿ ದೇವಸ್ಥಾನಕ್ಕೆ ಹೋಗಿದ್ದು ಬರೀವ್ರಂತೆ.
ಯಾರ್ಯಾರು ಹೋಗೋದವ?
ಏ ಯಾರ್ಯಾರು ಹೋಗೋದು? ನೀನುವೇ ಸೀತನ ಇಬ್ರು ಹೋಗಿದ್ದು ಬನ್ನಿ ಹೋಗಿ.
ನೀವ್ಯಾರು ಬರೋಕಿಲ್ವಾ?
ಏ ನಾವೊಂದ್ಸಲ ಏನು ಮಾಡಕ್ಕೆ, ನೀವೇ ಹೋಗಿದ್ದು ಬನ್ನಿ ಹೋಗಿ. ಮನೇಲಿ ಕೆಲಸ ಎಲ್ಲ ಅವೇ, ಸುಮ್ಮನೆ ನಾವೇನು ಬೇಡಕತ್ತೆ. ನೀವೇ ಹೋಗಿದ್ದು ಕಣ್ಣು ಕೈ ತಗೊಂಡು ಪೂಜೆ ಮಾಡಿಸ್ಕೊಂಡು ನೀವು ಹೋಗಿದ್ದು ಬನ್ನಿ. ಹುಷಾರಾಗಿ ಹೋಗಿದ್ದು ಬಾ. ಆಮೇಲೆ ತಟಪಟ್ನೆ ಹಂಗೆ ಹಿಂಗೆ ಅನ್ಕೊ ಹೋಗ್ಬೇಡ. ಆ, ಅದು ಇದು ನಿಧಾನಕ್ಕೆ ಹೋಗಿದ್ದು ಬನ್ನಿ. ಮೇಲೆ ಕೊಡ್ಸ್ಕೊ ಕರ್ಕೊ ಹೋಗು. ನೀನು ಒಬ್ಬನೇ ಇದ್ದಾಗ ತಿರ್ತಿದ್ಯಲ್ಲ ರಬ್ಬರ್ ಒಬ್ನೇ ಅಂತ, ಹಂಗೆಲ್ಲ ಓಡಾಡಕ್ಕೆ ಹೋಗ್ಬೇಡ. ನಿಧಾನ ಕರ್ಕೊ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊ ಬನ್ನಿ. ಹಣ್ಣು ಕೈ ತಗೊಳ್ಳಿ, ಹಣ್ಣು ಕಾಯಿ ಹೂವು ಗಾಂದು ಕಡೆ ಕರ್ಪೂರ ಎಲ್ಲ ತಗೊಂಡು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬನ್ನಿ.
ಹ್ಞೂ ಸರಿ ಕಣವ.
ಊಟವ ಬಂದ್ಮೇಲೆ ಮಾಡಿದ್ರೆ ಆಯ್ತದೆ ತಾನೇ? ಈಗ ಹೊಟ್ಟೆ ಹಸಿತದ, ಊಟ ಮಾಡಂಗಿದ್ರೆ ಮಾಡ್ಕೋಗು.
ಇಲ್ಲ ಕದ್ ಬಿಡವ, ಬಂದ್ಮೇಲೆ ಊಟ ಮಾಡ್ತೀನಂತೆ.
ಒಳ್ಳೇದೇ ಕತ್ ಹೋಗು, ಹಂಗೆ ಹೋಗು. ಒಟ್ಟಿಗೆ ಎಸ್ತ್ರೆ ಬೇಕೇ ಬೇಕು ಅನ್ನಂಗಿದ್ರೆ ಊಟ ಗೀಟ ಮಾಡ್ಕೋಗು, ಇಲ್ಲ ಅಂದ್ರೆ ಏನು ಸಿಕ್ಕಿಲ್ಲ ಕತ್ ಹೋಗು ಹಂಗೆ.
ಹ್ಞೂ ಸರಿ ಕಣವ. ತಾಳು, ಜಲ್ದಿ ಹೋಗಿ ರೆಡಿ ಆಗ್ಬಿಡ್ತೀನಿ. ಇಲ್ಲಾಂದರೆ ಯಾರು ನಾನು ಬರ್ತೀನಿ ಅಂತ ಹೇಳ್ಬಿಡ್ತಾರೆ ಆಮೇಲೆ. ಅವ್ವ ಅಮ್ಮ ಅವ್ವ ಏನೋ ಅನ್ನಕ್ಕಿಲ್ಲ, ಅಮ್ಮನೇ ಅಮ್ಮ ಬರಗಂಟ ಸೀತರು ಕರ್ಕೊಂಡು ದೇವಸ್ಥಾನ ಕೊಂಡೋಗ್ಬಿಡ್ಬೇಕು. ಇಲ್ಲ ಅದಕ್ಕೂ ನಾನೇ ಬರ್ತೀನಿ ಅಂತ ಅಲ್ಲಿಗೆ ಬೇರೆ ಬರ್ತದೆ ಕೂತ್ಕೊಂಡು.
ಕಾವೇರಿ ಬಾ, ದೇವಸ್ಥಾನಕ್ಕೆ ಹೋಯ್ತಾವಿ, ದೇವಸ್ಥಾನಕ್ಕೆ ಹೋಗಿದ್ದು ಬರಕೈತದೆ. ಏ ನಾನೇನು ಮಾಡಕ್ಕ ಇಲ್ಲಕ್ಕ ಹೋಗಿದ್ದು ಬಾ ನೀನೇ. ಏ ಬಾ. ಏ ಅಲ್ಲ ಅದೇ ಆಡ್ತಿದ್ದಿ ನೀನು? ಏನು ಮಾಡೋಕ್ಕಿಲ್ಲ ಬಾ, ಅತ್ತೆನ ಕೇಳ್ತೀನಿ. ಹೋಗಿದ್ದು ಬರಕೈತದೆ, ಮನೇಲೇ ಇದೆಯಲ್ಲ. ಏ ಇಲ್ಲಕ್ಕ ಹೋಗು, ನಾನು ಬರಕಿಲ್ಲ, ನೀನೇ ಹೋಗು.
ಬಾಬಾ ಬೇರೆ ಬರ್ತದೆ, ನಾನೇನು ಮಾಡೋಕೆ ಅಲ್ಲಿ? ಅವ್ರು ಏನು ಅನ್ಕೊಳಕ್ಕಿಲ್ಲ ಕತ್ ಬಾ, ಹೋಗಿದ್ದು ಬರೋಕೈತದೆ. ಇಲ್ಲ ಇಲ್ಲ, ನಾನು ಬರೋಕಿಲ್ಲ, ನೀನೇ ಹೋಗಿದ್ ಬಾ. ಅಕ್ಕ ಚೆನ್ನಾಗಿ ಕಾಣಿಸ್ತದೆ ಕನಕ, ಒಸಿ ಚೆನ್ನಾಗಿ ಕಾಣ್ತಾ ಇಲ್ಲ ನಿಜವಾಗ್ಲೂ. ಹ್ಞೂ, ಒಸಿ ಚೆನ್ನಾಗಿ ಕಾಣ್ತಿದ್ಯಾ, ಸೂಪರಾಗಿ ಕಾಣ್ತಿದ್ದಿ ಕನಕ. ಆ ಸೀರೆಗೂ ನಿನ್ನ ಮುಖಕ್ಕೂ ಭಾರಿ ಚೆನ್ನಾಗಿ ಕಾಣ್ತಾ ಇದೆ. ಅವ್ವ ನೋಡಿಡ್ಬೇಕಾಯ್ತು, ಭಾರಿ ಖುಷಿ ಪಡೋದು. ಅಂತಾನೆ ಅವ್ವನ್ ಫೋನ್ ಮಾಡ್ಬೇಕಾಯ್ತು ಕನಕ. ಅಮ್ಮ ಬರ್ಲಿ ತಾಳು, ಅಮ್ಮ ಗಿಮ್ಮ ಬಂದರೆ ಫೋನ್ ಇಸ್ಕೊಂಡು ಅವ್ವನ್ಗಾರು ಫೋನ್ ಮಾಡ್ತೀನಿ. ನಿಂಗಿಲ್ಲಿ ಬೇಜಾರಾದರೆ ಅಮ್ಮ ಅದೇ ಮನೇಲಿ, ಅಲ್ಲಿಗೆ ಹೋಗು, ಅಲ್ಲೇ ಮಾಲಕ ಎಲ್ಲ ಅವರು, ಅಲ್ಲೇ ಇದ್ಬಿಟ್ಟು ಮಾತ್ಗೆ ತಾಡು. ಈ ಬಾ ಅಂದ್ರು ಬರೋಕಿಲ್ಲ ಅಂತಿದ್ದಿ. ಸರಿ, ಊಟ ಏನಾದ್ರು ಮಾಡಂಗಿದ್ರೆ ಊಟ ಹಾಕ ಊಟ ಮಾಡು. ಅತ್ತೆ ಜೊತೆ ಕುತ್ಕೊಂಡು ಏನಾದ್ರು ಮಾತಾಡ್ತಾರು. ಅತ್ತೆ ಏನು ಮಾಡೋಕ್ಕಿಲ್ಲ ಕತೆ, ಅತ್ತೆನೂ ಮನೇಲೇ ಇರ್ತದೆ. ಏ, ಇಲ್ಲ ಕತೆ ಹೋಗು, ರೂಮಲ್ಲಿ ಕೂತಿರ್ತೀನಿ. ದೇವಸ್ಥಾನದಿಂದ ಬರ್ತಿದ್ದೀರಲ್ಲ ಅಲ್ಲ, ಯಾಕಂಗಡಿ? ಸರಿ, ಟಿ ವಿನಾರು ನೋಡು ಹೋಗು. ಏ, ಏನಾರು ಅನ್ಗಿನ್ಕೊಂಡ್ರೆ ಅವರು ಟಿ ವಿ ನೋಡ್ತಾ ಕೂತದೆ ಸಂಜೆ ಗಂಟೆ ಅಂತ ಬೇಡ ಬಿಡು. ಏ ಏನು ಅನ್ಕೊಳಕಿಲ್ಲ ಹೋಗು. ಅತ್ತೆ ಎಲ್ಲ ಆಚೆ ಕುತ್ಕೊಂಡದೇನೋ ಆರಾಮಾಗಿ ಟಿ ವಿ ನೋಡು ಹಾಕೊಂಡು ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಬಾ ಅಂದ್ರು ಬರೋಕಿಲ್ಲ ಬರೋಕಿಲ್ಲ ಅಂತ ಆಟ ಮಾಡ್ತಾ ಕೂತಿದ್ದಿ, ಬಂದ್ಬಿಟ್ರೆ ಏನಾದದು? ಏ ಇಲ್ಲ ಕಣಪ್ಪ, ನಾನು ಬರೋಕಿಲ್ಲ ಕತೆ, ನೀನೇ ಹೋಗಿದ್ ಬಾ. ಹ್ಞೂ ಸರಿ ಕತೆ, ಹ್ಞೂ ಸರಿ ಕಣಕ್ಕ. ಓ ಮಗ ಸೀತಾ, ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ? ಹ್ಞೂ ಕಣಮ್ಮ. ಹ್ಞೂ ಒಳ್ಳೇದೇ ಆಯ್ತು, ಹೋಗಿದ್ ಬನ್ನಿ. ಅಲ್ಲ ನಿಮ್ಮ ಅತ್ತಗಾರು ಜ್ಞಾನ ಬೇಡ, ನಾನು ನೋಡದ ದೇವಸ್ಥಾನ ಕಳ್ಸ್ಕಿಳ್ಸಿದಾಳೇನೋ ಅಂತ ಅನ್ಕೊಂಡ್ರೆ ಇಲ್ಲ ಕಣವ, ಇಲ್ಲ ಅವ್ರೆ ಅಂತ ಕೂತವ್ರೆ, ಇನ್ ಜ್ಞಾನ ಬೇಡವಾ ಹೆಂಗ್ಸ್ಗೆ? ತಾಳು ಹೊಸ್ದಾಗಿ ಮದುವೆ ಆಗಿರೋರು ಹೋಗಿ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ಲಿ ಅಂತ ನಾನಂದ್ರೆ ಇವಳು ನೋಡು ಸುಮ್ಮನೆ ಕೂರ್ಸ್ಕೊ ಕೂತಾವಳೆ. ಅದಕ್ಕೆ ಹೋಗದೆ ಬಂದು ಹೇಳಿದಾಳೆ, ಸರಿ ಕತೆ ಹೋಗಿದ್ ಬನ್ನಿ. ಏನ್ ಮಾಡ್ತಿದ್ದಾನ ಅವನು ರವಿ? ಇವನು ರವಿ ರೆಡಿ ಆಯ್ತಿದಾರೇನೋ? ಓ ರೆಡಿ ಆಯ್ತಿದಾನ, ಹೆಂಗ್ಸಿಗಿಂತ ಹೆಚ್ಚು ಪಟ ಪಟ ತಟ ತಟ ರೆಡಿಯಾಗಿ ಬರೋದ ಅಂತನ. ಲ ರವಿ, ರವಿ,
ಅಯ್ಯೋ ಅಮ್ಮ ಗಿಮ್ಮ ಬಂದ್ಬಿಡ್ತು, ಆಮೇಲೆ ನಾನು ಬರ್ತೀನಿ ಅಂದ್ರೆ ಏನು ಮಾಡೋದು?
ಲ ರವಿ,
ಓ ತಾಳು ಬಂದ ಕಿರ್ಚಬೇಡ, ಯಾಕಂಗೆ ಕಿರ್ಚಿ ನೀನು?
ಏ ಚೆನ್ನಾಗಿ ಆಡ್ತಿದ್ದಿ ಕಣ, ಚೆನ್ನಾಗಿ. ಸರಿ ಕತೆ, ಜಲ್ದಿ ರೆಡಿ ಆಗ್ಬಿಟ್ಟು ಬೈಲಿ ನೀನು. ಎಷ್ಟು ಹೊತ್ತು ಮಾಡಿ ನೀನು? ಅಮ್ಮ ಊಟ ಮಾಡಿ ಬನ್ನಿ. ಏ ಬೇಡ ಕಣ್ಮಗ, ಊಟನೂ ಬೇಡ ಏನು ಬೇಡಕತ್ತೆ. ಒತ್ತರ್ನಾಗ ರೊಟ್ಟಿ ಹಾಕೊಟ್ಟಿದ್ಲು ಅವಳು ಲಕ್ಷ್ಮಿ, ತಿಂದ್ಬಿಟ್ಟು ಇನ್ನೂ ಅದೇ ಅರ್ಗಿಲ್ಲ, ಹೊಟ್ಟೆನೇ ಹಸಿತಾ ಇಲ್ಲ ಕತೆ, ಬೇಡ. ನೀನೇನು ಊಟ ಮಾಡಿದೆ? ದೇವಸ್ಥಾನದಿಂದ ಬಂದ್ಬಿಟ್ಟು ಊಟ ಮಾಡೋದ ಅಂತ. ಹ್ಞೂ ಸರಿ ಕತೆ, ಹೋಗಿ ಹೋಗಿದ್ದು ದೇವ್ರನ್ನ ಬೇಡ್ಕೊ ಬನ್ನಿ. ಗಂಡ ಹೆಡ್ತಿರು ಚೆನ್ನಾಗಿ ನೂರು ಕಾಲ ಚೆನ್ನಾಗಿರ್ಲಿ, ಮಕ್ಳು ಮರಿ ಆಗ್ಲಿ ಅಂದ್ಬಿಟ್ಟು ದೇವ್ರನ್ನ ಬೇಡ್ಕೊ ಬನ್ನಿ. ಅಮ್ಮ ಮಾಲಕ್ಕನ್ ಕರ್ಕೊ ಬರೀವ್ರಿ. ಅಯ್ಯೋ ಬರ್ತೀನಿ ಅಂತಿದ್ಲು ಅವಳೆಯ, ಏನೋ ಕೂಸು ಕಿರ್ಚ್ಕತು ಅದು ಓಡೋದು. ನನ್ನ ಜೊತೆಗೆ ಬರ್ತಿದ್ಲು. ಎದ್ಬಿಟ್ಟಾಳಿ ಮೈ ಎದ್ಬಿಟ್ಟ ಅನ್ಕೊಂಡು ಓಡೋಗಳೇ ಬತ್ತಾಳೆ ತಕೋ, ಇಲ್ಲೇ ಬತ್ತಾಳೆ ಅವಳುವೆ. ಇನ್ನೇನು ಟಿವಿಗೆ ಬರೋಕೆ ಇಲ್ಲ. ಇವಳು ಅಂತಾಳೆ ನಿಮ್ಮ ಅತ್ತೆ ತಾಳವ ಬೀಗ್ರೂಟ ಆಗ್ಬಿಡ್ಲಿ ಬೀಗ್ರೂಟ ಆಗ್ಬಿಡ್ಲಿ ಅಂತ ಕಣಿ ಹೇಳ್ಕೊ ಕೂತಾವಳೆ. ಕಳ್ಸು ಒಟ್ಟಿಗೆ ಒಂದ್ಸಲಿ ಏನಾರು ಒಬ್ಬಿಟ್ಟು ಊಟ ಗಿಟ ಮಾಡ್ಸಕ್ಕಾಯ್ತದೆ ಹೊಸ ಮದುವೆ ಹೈಕ್ಳಿಗಂದ್ರೆ ಕೇಳ್ತಾ ಇಲ್ಲ. ತಾಕೋ ಬೀಗ್ರೂಟ ಮುಗಿಸ್ಕೊಂಡು ಬನ್ನಿ, ಆಮೇಲೆ ಕರ್ದರ ಕರೆದ್ರ ಆಯ್ತು. ಸೀತಾ ಮನೆಗೇನೆ ಎಲ್ಲ ಚೆನ್ನಾಗಿ ಹೊಂದಾಣಿಕೆ ಆಗದೆ ತಾನೇ? ಏ ಏನೇ ಎಲ್ಲ ಅಡ್ಜಸ್ಟ್ ಆಗಿದ್ದದ? ಉಂಕನಮ್ಮ ಪರವಾಗಿಲ್ಲ. ಹ್ಞೂ ಸರಿ ಕತೆ. ಅಲ್ಲ ನಿಮ್ಮ ಅತ್ತೆ ಮಾವನ ಜೊತೆಗೆ ಬಾಯ್ ಬಿಟ್ಟು ಮಾತಾಡ್ಬೇಕು ತಾನೆ ನೀನು? ನನ್ನ ಜೊತೆಗೆ ಹೆಂಗೆ ಮಾತಾಡ್ತಿದ್ಯ ಹಂಗೆ? ಮಾತಾಡಕ್ಕಿಲ್ವಂತಲ್ಲ? ಇಲ್ಲ ಕಣಮ್ಮ, ಮಾತಾಡ್ತೀನಿ ಅದು ಅಷ್ಟೇ. ಅಲ್ಲ ನೀನು ನಂಗೆ ಬಾಯಿ ಬಿಚ್ಕೊಂಡಿದ್ರೆ ಹೆಂಗೆ ಗೊತ್ತಾಗೋದು ನಿಂಗೆ ಏನಾರು ಬೇಕೋ ಬ್ಯಾಡ್ವೋ ಏನೋ ಎತ್ವೋ? ಸರಿ ಬಾಯಿ ಬಿಟ್ಟು ಮಾತಾಡಿ ಮಟ್ಟು.
ಹೆಣ್ಣೈಕ್ಳು ಹಿಂಗೆ ಇದ್ರೆ ಚಂದ. ಆದ್ರೂ ಹೊಸಿನಾರು ಮಾತಾಡ್ಬೇಡ್ದ. ಲ ರವಿ
ಬಂದೆ ತಾಳಮ್ಮ. ಏ ಅದು ಏನಂಗೆ ಖರ್ಚ್ಕೊಂಡು ನೀನು?
ಬೈಲಿ ನೀನು ಮಾಡ್ಕೊಟನು ಅಲ್ಲ, ನೀನು ಹೇಳ್ತೀಯ ರೆಡಿಯಾಗಿ ನಿಂತಾಳೆ, ನೀನು ಎಷ್ಟೊತ್ತ ಮಾಡಿ ಎಲ್ಲೋದ್ರೂ ಬರೀ ಒತ್ತು ಮಾಡ್ತಾನೆ ನಿಂತ್ಕೊತಾನೆ ಒತ್ತ. ಲೋ ರವಿ, ಓ ಬಾರಿ ಚಂದ ಕಾಣ್ತದಿಕ್ಕಲ್ಲ, ನನ್ನ ಹತ್ರನೇ ಆದಂಗದಲ್ಲ. ಮೊದಲು ಹಣಗೇನಾರು ಇಕ್ಕೋ. ಜೋಡಿ ಒಡೆಯ ಬಾರಿ ಚೆನ್ನಾಗದೆ.
ಅಲ್ಲ ಕಣಮ್ಮ, ಅದು ಯಾಕಮ್ಮ ಹಿಂಸೆ ಕೊಟ್ಟು ನೀರನ್ನು ಉಯ್ಕೊಬೇಡ್ತಾ?
ಲೋ ದಿನ ನೀರು ಇಕ್ಕತ್ತಿದಿ, ಅದು ಏನ್ರ ನೀರು ಇಕ್ಕೊಂಡು ನೀನು? ನೀರು ಬರೀ ಖಾಲಿ ಮಾಡ್ಕೊಂಡು ನೀನು ಕೂತ್ಕೋ ಸುಮ್ಮನೆ ಎಲ್ಲ ಮೈ ಮೇಲೆ ಹುಯ್ಕೊ ಹುಯ್ಕೊಂಡು. ಅಲ್ಲ ದಿನ ಹುಯ್ಕೊಂಡಿವಿ, ಹಾ ಇದು ದೇವಸ್ಥಾನಕ್ಕೆ ಹೋಗ್ಬೇಕು ಗೊತ್ತಾಯ್ತದೆ, ಮೈ ಮೇಲೆ ನೀರು ಬಿಟ್ಕೊ ಬರೋದ ಅಂದೀಯ ನೀನು? ದಿನ ಉಚ್ತಾ ಕೂತ್ಕೊತಾನೆ ಮೈನೆಲ್ಲವ.
ಸರಿ ಗೊತ್ತಾಯ್ತದೆ, ನಾವು ಹೋಯ್ತೀವಿ ಕಣಮ್ಮ.
ಎಲ್ಲಿಗಾರು ಹೋಗೋರು ಹೋಯ್ತೀನಿ ಅಂದ್ರೆ ಹೋಗಿದ್ ಬರ್ತೀವಿ ಅನ್ಬೇಕು. ಅದೇನು ಬುದ್ಧಿ ಕಲ್ಸಿದಾಳೆ ನಿಮ್ಮವ್ವ ಅಂದ್ರೆ ಅಂತಾಳೆ, ನಾನೇನ್ ಮಾಡೋಣವ ನಾನೇನ್ ಮಾಡೋಣವ ಅನ್ಕೊಂಡು. ಗಿರ್ಜಾ ಗಿರ್ಜಾ
ಅಮ್ಮ ಗಿಮ್ಮ ಬಂದಿನ್ಬಿಟ್ಟದ ಏನೋ ಕಣ್ಣಲ್ಲ ಇಲ್ಲೇ ನಿಂತದೆ. ಅಮ್ಮ ಬಂದಿಯಮ್ಮ ನೀನುವೇ?
ಇನ್ಯಾಕ್ಲು ನಿಂತಿರೋದು? ಹ್ಞೂ ನೀವಿಬ್ರನ್ನೇ ಕಳ್ಸಕ್ಕಾಗದ, ಅದಕ್ಕೆ ನಾನು ಬರ್ತಾ ಇರೋದು.
ಅಮ್ಮ ಅವ್ವ ಅಂತ ನೀವು ಇಬ್ಬರು ಹೋಗಿದ್ದು ಬನ್ನಿ ಅಂತ.
ಅವಳಿಗೇನು ಬುದ್ಧಿ ಇಲ್ಲಕಲ್ಲ ಅಂತಾಳೆ.
ಏನಮ್ಮ ಎಲ್ಲಿಗೋರು ಸುಮ್ಮನೆ ಬಾಲ ಗುಂಚಿ ಬರ್ತದಲ್ಲ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಅವ್ವ ಅಂತ ನೀವು ಇಬ್ಬರು ಹೋಗಿದ್ದು ಬನ್ನಿ ಅಂತ, ಇಲ್ಲ ನನ್ನ ರೆಡಿ ಗಿಡಿ ಮಾಡ್ಕೊ ಅಂದ್ವಿ ಅಂದ್ಬಿಟ್ಟು ಹಂಗಂತ ರೆಡಿ ಮಾಡ್ಕೊಂಡು ಜಲ್ದಿ ರೆಡಿ ಆಗಲಿ ಅಂದ್ಬಿಟ್ಟು. ಏ ಸುಮ್ಮನೆ ಅಮ್ಮ ಬಂದರೆ ಸುಮ್ಮನೆ ಏನೇನೋ ಆಗ್ತದೆ, ಜನಗಳು ಏನವ್ರೆ ಎತ್ತವ್ರೆ ಅನ್ನೋಕ್ಕಿಲ್ಲ, ಸುಮ್ಮನೆ ಬಿಟ್ಟಿದ್ ಬಾ ಹಂಗೆ ಬಿಡ್ತದೆ. ಏನು ಮಾಡೋದು?
ಅಮ್ಮ ಬನ್ನಿ ಮತ್ತೆ ಹೋಗದ. ಏ ಇಲ್ಲ ಕತೆ, ಸುಮ್ಮನಂದೆ ಹೋಗಿದ್ ಬನ್ನಿ ಹೋಗಿ ಗೊತ್ತಾಯ್ತದೆ. ಅತ್ತೆ ಬಂದ್ಬಿಡ್ಲಿ ತಳಿ ಹೇಳ್ಬಿಟ್ಟು ಹೋಯ್ತೀವಿ. ಅಯ್ಯೋ ನಿಮ್ಮ ಅತ್ತೆ ಅಲ್ಲೇ ಕೂತ್ಕೊಂಡು ನಡಿ ಹಜಾರದಲ್ಲಿ. ಇಲ್ಲ ರವಿ ಬಾ.
ಬರಕಿಲ್ವಮ್ಮ ನೀನು?
ಏ ಇಲ್ಲ ಕತೆ, ನಾನೇನ್ ಮಾಡಕ್ಲ ಬರನೇ, ಸುಮ್ಮನಂದೆ ಏನು ಬರಕಿಲ್ಲ.
ಅಲ್ಲ ಬಂದಿದ್ರೆ ಆಯ್ತಿಲ್ವಾ?
ನಿಜವಾಗ್ಲೂ ಹೇಳ್ತಿದೀಯಾ ಮನ್ಸ್ಫೂರ್ತಿಯಯ್ಯ ಬಂದಿದ್ರು ಹೋಯ್ತಿದ್ವಾ ಅಂತ?
ಕಣಮ್ಮ.
ಸರಿ ಕತ್ ನಡಿಯಪ್ಪ, ಬೇಡ ಕತೆ, ನೀವೇ ಗಂಡ ಹೆಂಡ್ತಿ ಇಬ್ಬರೇ ಹೋಗಿ ಪೂಜೆ ಮಾಡ್ಕೊ ಬನ್ನಿ. ನನ್ಗೇನು ಮಾಡಕ್ಕೆ ಪೂಜೆ ಪುರಸ್ಕಾರ ಇಲ್ಲವ, ನಾನು ಇನ್ನೊಂದು ದಿವಸ ಹೋಯ್ತೀನಂತೆ. ಮೊದಲು ನೀವು ಚೆನ್ನಾಗಿರ್ಬೇಕು, ಈಗ ಮದುವೆ ಆಗಿರೋರು ಅಚ್ಚುಕಟ್ಟಾಗಿ ನೂರು ಕಾಲ ಬಾಳಿ ಬದುಕಿ ಅಚ್ಚುಕಟ್ಟಾಗಿರಿ. ಇಲ್ಲ ರವಿ, ಅಲ್ಲಿಗೆ ಹೋಗ್ಬಿಟ್ಟು ಪೂಜಾರಿ ಕೈಲಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕೊಡ್ತಾರೆ, ತಿನ್ಕೊಂಡು ನಿಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ ಆಯ್ತಾ?
ಹ್ಞೂ ಸರಿ ಕಣಮ್ಮ, ಅವ್ವನೂ ಹೇಳ್ತು ನೀನು ಎಷ್ಟಲ್ಲ ಹೇಳಿ.
ಯಾಕಪ್ಪ ಎಡ್ತಿ ಬಂದ ತಕ್ಷಣ ಏಳ್ ಮಾತು ಕೇಳ್ತಲ್ಲ, ಏನು ಕೇಳ್ತಲ್ಲ? ಮೊದಲು ಎಲ್ಲಕ್ಕೂ ಹುಂಕನಮ್ಮ ಹುಂಕನಮ್ಮ ಅನ್ಕೊಂಡು ನಿಂತಿದ್ದ, ಈಗ ನೋಡ್ರಲ್ಲ ಅದಕ್ಕೆ ಎಡ್ತಿ ಬಂದ್ರೆ ಎಲ್ಲವ ಕಾಲ ಬದಲಾಗ್ದಂಗೆ ಅವರು ಬದಲಾಯ್ತಾರೆ ಅಂತ ಹೇಳೋದು.
ಅಮ್ಮ ಏನೇನೋ ಹೇಳಿದ್ರು ಏನೇನೋ ಮಾತಾಡ್ತಿದ್ದೀರಮ್ಮ. ಸರಿ ನಾನು ಹೋಯ್ತೀನಿ ಬಿಡು.
ಎಷ್ಟೆಲ್ಲ ಹೇಳೋದು, ಒಯ್ತೀನಿ ಒಯ್ತೀನಿ ಅನ್ಬಿಟ್ಟು ಹೋಗಿ ಬರ್ತೀನಿ ಅಂತ ಅನ್ಬೇಕು ಅಂತ.
ಸರಿ ಕಣಮ್ಮ, ಹೋಗಿ ಬರ್ತೀನಿ ಆಯ್ತಾ? ಗುರುಗಳೇ ಅರ್ಚನೆ ಮಾಡಿಸ್ಬೇಕಾಯ್ತು. ಓ ಅರ್ಚನೆ ಮಾಡಿಸ್ಬೇಕಾಯ್ತು. ಹ್ಞೂ ಗುರುಗಳೇ. ಹೆಸ್ರೇನು? ಹೊಸ ಜೋಡಿ ಅನ್ನಂಗದೆ, ನೂರ್ ಕಾಲ ಚೆನ್ನಾಗಿರು, ಸುಮಂಗಲಿಯಾಗಿ ಬಾಳವ. ಹೆಸ್ರೇನು ಅಂದಂಗೆಯ? ರವಿ ಸೀತಾ ಅಂತ. ಓ ಹೆಸರು ಭಾರಿ ಚಂದಗಾನಾಗದೆ.
ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದು ಮತ್ತೆ.